ಯೋಗ್ಯತೆಗೆ ಬರೀ ಜಿಲ್ಲಾ ಪಂಚಾಯತಿ ಗೆದ್ಬಿಟ್ಟು ತೋರಿಸಿ, ನಾನು ನಿಮ್ಗೆ ಹೇಳ್ತೀನಿ. ನಿಮ್ಗೆ ಆವತ್ತು ಅದನ್ನ ನಿಮ್ಗೆ ಹೇಳಕ್ ಬರ್ತೀನಿ. ಇವತ್ತು ಪ್ರಾಚೀನ ಕಾಲದ ನಮ್ಮ ಸತ್ಯಭಾಮ ನಮ್ಮ ಅದು ಧರ್ಮದ ಆಧಾರದಲ್ಲಿ ಬಂದಂತರವರು, ಶ್ರೀಕೃಷ್ಣ ಸುತ್ತದಲ್ಲಿ ಸುತ್ತಂತದವರು. ಇವತ್ತಿನ ಸತ್ಯಭಾಮ ಕಾಂಗ್ರೆಸ್ನ ಏಜೆಂಟರಾಗಿ ಸುತ್ತುತ್ತವ್ರೆ, ಕೆ.ಎಂ. ರಾಜಣ್ಣನ ಸುತ್ತುತ್ತವ್ರೆ. ಕೆ.ಎಂ. ರಾಜಣ್ಣನ ಪರವಾಗಿ ಜೊತೆಗೆ ಸುತ್ತಲ್ಲ, ಅದ್ರ ಜೊತೆಗೆ ಅವರ ಮಗ ಯಾರು MLC ಇದಾರೆ ಅವರು ಸುತ್ತುತ್ತವ್ರೆ. ನೀವು ಈ ಕೆಲಸ ನೀವು ಮಾಡಕ್ ಹೋಗ್ಬೇಡಿ. ನೀವು ಕಾರ್ಯಾಂಗದ ಕೆಲಸ ಏನಿದೆ ಆ ಕೆಲಸಗಳನ್ನ ಮಾತ್ರ ಮಾಡಬೇಕು, ಶಾಸಕಾಂಗದ ಕೆಲಸ ಮಾಡ್ಬೇಕು. ನೀವು ಅನ್ನೋದ್ರೆ ಬನ್ನಿ ರಾಜೀನಾಮೆ ಕೊಟ್ಟು ನಾವು ನೀವು ಅಂತ ತೀರ್ಮಾನ ಮಾಡ್ತೀವಿ. ನಿಮ್ಮ ಕೆಲಸ ಕಾರ್ಯಾಂಗದ ಕೆಲಸ, ನೀವು ಒಬ್ಬ ಏಜೆಂಟರಾಗಿ ನೀವು ಕೆಲಸ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಯಾರು ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಯಾರು ಅಲ್ಲ. ನಿಮ್ಗೆ ಜನದ ಕೆಲಸ ಮಾಡಕ್ ನೀವು ಬಂದಿರೋದು, ಜನದ ಕೆಲಸಕ್ಕೆ ನೇಮಕ ಮಾಡ್ಕೊ ಬಂದಿರೋದು. ನಿಮ್ಗೆ ಯಾಕೆ ಇಲ್ಲಿಗೆ ತಗೊಬಂದು ಕೆ.ಎಂ. ರಾಜಣ್ಣ ಅವ್ರು ಸೇರ್ಸ್ಕೊಂಡವ್ರಂತ ನಮ್ಗೆ ಎಲ್ಲ ಗೊತ್ತು, ಎಲ್ಲಾ ವಿಚಾರಗಳು ಗೊತ್ತು. ನಿಮ್ ಚರಿತ್ರೆಗಳನ್ನ ನಾವು ಮುಂದಿನ ದಿನಗಳಲ್ಲಿ ಬರೀ ಪ್ರತಿಭಟನೆ ಮಾಡಲ್ಲ, ಪೆನ್ನಲ್ಲಿ ತೋರಿಸಂತ ಕೆಲಸಗಳನ್ನ ನಮ್ಮ ಜೆಡಿಎಸ್ ಪಕ್ಷದ ಕಾರ್ಯಕರ್ತರುಗಳು ಮಾಡ್ತೇವೆ, ಅದನ್ನ ಈಡೇರಿಸ್ತೀವಿ ಅಂತ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ.
ಕದ್ದಂತವನ ಕದ್ದಿದ್ದನ್ನು ಹೊರಗಡೆ ತೆಗೆದುಕೊಂಡು ಇಲ್ಲಿಂದ ಕಾಂಗ್ರೆಸ್ ಲೀಡರ್ಗೆ ತಲುಪಿಸಿದಂತವನ ಕಾಂಗ್ರೆಸ್ ಲೀಡರ್ಗಳು ಏನ್ ಕ್ರಮ ಮಾಡಿದ್ರು ಅದ್ರ ಬಗ್ಗೆ ಚರ್ಚೆ ಮಾಡಬೇಕು, ಅದು ಶಿಕ್ಷೆ ಮಾಡಬೇಕು ಅಂತ ನಾವೆಲ್ಲ ನಿಮ್ಮಲ್ಲಿ ಅಪಾರವಾದಂತ ನಂಬಿಕೆ ಇಟ್ಕೊಂಡು ನಾವು ಸ್ವಾಗತ ಮಾಡ್ದು. ಆದ್ರೆ ಇವತ್ತೇನಾಗ್ತಾ ಇದೆ? ದಿಕ್ಕು ತಪ್ತಾ ಇದೆ, ದಿಕ್ಕು ತಪ್ತಾ ಇದೆ. ಯಾರ್ಯಾರು ಚಾಲಕ ಒಳಗೊಂಡಂತೆ A1 ಅಪರಾಧಿ ಅಂತ ಮಾಡಿದ ಹಂಚಿಕೆ ಕ್ರಿಯೆಯಲ್ಲಿ ಅವರನ್ನ ಹೊರಗಡೆ ಹೋಗ್ಲಿಕ್ಕೆ ಮಲೇಷ್ಯಾಕ್ಕೆ ಹೋಯ್ತಾನೆ, ಎಲ್ಲಿ ಹೋಯ್ತಾನೆ ಯಾವನಿಗೆ ಗೊತ್ತಿಲ್ಲ. ಅವರನ್ನ ಇವರೇ ಡಿ.ಕೆ. ಶಿವಕುಮಾರ್ ಮತ್ತು ತಂಡ ಜವಾಬ್ದಾರಿಯನ್ನು ತೆಗೆದುಕೊಂಡು ಹೊರಗಡೆ ಕಳಿಸ್ತಕ್ಕಂಥ ಕೆಲಸ ಮಾಡೋದನ್ನ ನಾವು ಖಂಡಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಹಾಗಾಗಿದ್ರೆ ಅಂತಂದ್ರೆ 8 ಜನ ಮೇಲೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಂಚಿಕೆ 8 ಜನರ ಮೇಲೆ ದೂರು ಕೊಟ್ಟಿದೆ. ಅದ್ರ ಬಗ್ಗೆ ಒಂದೇ ಒಂದು ತನಿಖೆ ಮಾಡಲಿಲ್ಲ. ಅವ್ರು ಮೊಟ್ಟ ಮೊದಲು ಮಾಡಿದ್ಯಾವುದು? ರೇವಣ್ಣರು ಅಣಿಬೇಕು. ರೇವಣ್ಣರು ಒಬ್ಬರಿಗಿಂತ ಅಲ್ಲಿ ಕುಮಾರನನ್ನ ಎದುರಿಸೋ ತಾಕತ್ತಿಲ್ಲ ಡಿ.ಕೆ.ಶಿ ನಿನಗೆ. ಕುಮಾರನನ್ನ ಎದುರಿಸೋ ತಾಕತ್ತಿಲ್ಲ. ಆ ಕಾರಣಕ್ಕೋಸ್ಕರ ನೀನೇ ಮಾಡಿದೆ. ಇಲ್ಲಿ ರೇವಣ್ಣರ ಮೇಲೆ ಸುಳ್ಳು ಕೇಸ್ ಕೊಡ್ತೀವಿ. ಅವ್ನ ಯಾರೋ ಪುಟ್ಟಿ ಅಲಿಯಾಸ್ ಪುಟ್ಟರಾಜು ಮೂಲಕ ಅವ್ನು ಪ್ರಚೋದನೆ ಮಾಡ್ಕೊಂಡು ಸಂತ್ರಸ್ತೆ ಅಂತ ಕಂಪ್ಲೇಂಟ್ ಕೊಡ್ತದೆ. 2 ದಿನ ಮೇಲೆ ಗೊತ್ತಾಯ್ತು ಅದ್ರಲ್ಲಿ ಏನು ಉಳ್ಳಿಲ್ಲ ಸ್ಟೇಷನ್ ಬೇಲು. ಅದಾದ ತಕ್ಷಣ ಸೀಟ್ ಸರ್ಕಾರದವ್ರು ಮಾಡ್ತಾರೆ. ಅದಾದ ತಕ್ಷಣ ಕಾಂಗ್ರೆಸ್ ಮುಖಂಡರು ಯೋಚನೆ ಮಾಡ್ತಾರೆ. KR ನಗರದಲ್ಲಿ ಪಾಪ ರೇವಣ್ಣವ್ರಿಗೆ ಏನು ಗೊತ್ತಿಲ್ಲ, ತಾನೇ ತಾನು ಈ ಕ್ಷೇತ್ರದಲ್ಲಿ ತಾನೇ ತಾನು ಈ ಒಂದು ಸರ್ಕಾರದ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಕಿಡ್ನಾಪ್ ಕೇಸ್ ಬುಕ್ ಮಾಡ್ತಕ್ಕಂಥ ಕೆಲಸ ಮಾಡಿದೆ. ಆ ಪ್ರಕರಣ ಸುಳ್ಳಿದ ನಾನು ನಿನ್ನೆ ತಾನೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೇನೆ. ಇದಕ್ಕೆ ಯಾರ್ಯಾರು ಕಾರಣಕರ್ತರು ಅಂತ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತಕ್ಕಂಥ ಕೆಲಸ ಮಾಡಿದ್ದೇವೆ.
ನಾವೆಲ್ಲ ಇಲ್ಲಿ ಸೇರಿರುವಂತದ್ದು ನ್ಯಾಯ ಸಿಗಬೇಕು. ಸನ್ಮಾನ್ಯ HD Revanna ಸಾಹೇಬ್ರು ಓಡೋಗೋರೇನ್ರಿ ಎಲ್ಲಾದ್ರೂ? ಎಲ್ಲಾರು ಓಡೋಗೋರ? ಓಡೋಗಿದ್ರೆ ನಾವೆಲ್ಲ ಇಲ್ಲಿ ಬಂದು ನಿಂತ್ಕೋತಿದ್ವೇನ್ರಿ ಬಿಸಿಲಲ್ಲಿ? ಒಂದ್ಸತಿ ಗಟ್ಟಿ ಹೇಳ್ರಿ, ನಿಂತ್ಕೋತಿದ್ವೇನ್ರಿ? ಹಿಂಗ್ ಮೆತ್ತಗೆ ನಡೆಯಲ್ಲ ರೀ, ಜೋರಾಗಿ ಹೇಳ್ರಿ, ನಿಂತ್ಕೋತಿದ್ವೇನ್ರಿ? ರೇವಣ್ಣ ಸಾಹೇಬ್ರು ಓಡೋಗೋರೇನ್ರಿ? ಇವತ್ತು ಬಂಧನಕ್ಕೊಳಪಡಿಸಿ ಅವ್ರನ್ನ ಮಾಧ್ಯಮಗಳಲ್ಲಿ ಎಳೆದಾಡ್ತಿರುವಂತ ರೀತಿ ನಿಜಕ್ಕೂ ಅಕ್ಷಮ್ಯ. ಹಾಸನದ ಜನತೆ, ಕರ್ನಾಟಕದ ಜನತೆ ಇದನ್ನು ಗಮನಿಸ್ತಾ ಇದ್ದಾರೆ. ಯಾರು ಜಿಲ್ಲಾಧಿಕಾರಿಗಳು ನ್ಯಾಯಮೂರ್ತಿಗಳ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇದೆಲ್ಲ ಪ್ರಕರಣ ತನಿಖೆ ಆಗೋಕ್ಕೂ ಮುಂಚೆನೆ ತೀರ್ಪನ್ನು ಕೊಡೋದಕ್ಕೆ ಜಿಲ್ಲಾಧಿಕಾರಿ ಯಾರ್ರಿ? ಇದನ್ನು ಖಂಡಿಸ್ಬೇಕಲ್ರಿ ನೀವು? ಬಂಧುಗಳೇ, ನಿಮ್ಮಲ್ಲಿ ನನ್ನ ಮನವಿ ಇಷ್ಟೇ. ಈಗಾಗಲೇ ನಮ್ಮೆಲ್ಲ ನಾಯಕರುಗಳು, ಹಿರಿಯರು ಮಾತನಾಡಿದ್ದಾರೆ. ಈ ಘಟನೆಯನ್ನ ಆದಷ್ಟು ಬೇಗ ಸರ್ಕಾರ ಗಮನಕ್ಕೆ ತೆಗೆದುಕೊಂಡು, ಯಾವ ರಾಜ್ಯ ಸರ್ಕಾರ ಇವತ್ತು ಅವರದೇ ವಿಧಾನಸಭೆಯ ಸದಸ್ಯನನ್ನ ಬಂಧನಕ್ಕೊಳಪಡಿಸಿದೆ, ತತ್ಕ್ಷಣ ಅವ್ರನ್ನ ಹೊರಬಿಡುವಂತ ಕೆಲಸ ಆಗಬೇಕು. ನ್ಯಾಯ ಸೂಕ್ತವಾದ ರೀತಿಯಲ್ಲಿ ತನಿಖೆಯಾಗಿ ನ್ಯಾಯ ಒದಗಬೇಕು ಅಂತ ನಾವೆಲ್ಲ ಆಗ್ರಹ ಪಡಿಸ್ತಾ ಇದ್ದೇವೆ. ನಮ್ಮ ಜಿಲ್ಲಾ ಅಧ್ಯಕ್ಷ ಅಂತ ಮಾನ್ಯ ಲಿಂಗೇಶ್ ಅಣ್ಣವರು ನಿಮ್ಮನ್ನೆಲ್ಲ ಕುರಿತು ಮಾತನಾಡ್ತಾರೆ.
ಅವ್ರನ್ನ ಬಿಡುಗಡೆ ಮಾಡೋದಕ್ಕೆ ಎಲ್ಲಾ ರೀತಿಯ ಪ್ರಯತ್ನ ನಡೀತಾ ಇದೆ. ಇವತ್ತು ನ್ಯಾಯಾಲಯ ಕೂಡ ಕೊಡುತ್ತೆ ಅಂತಕ್ಕಂಥ ವಿಶ್ವಾಸ ಇದೆ. ಇವತ್ತು ಸರ್ಕಾರ ಯಾವುದೇ ತಕರಾರು SC ಅವರು ಮಾಡದೆ.
ಬೋಲೋ ಭಾರತ್ ಮಾತಾ ಕಿ. ಈ ಒಂದು ದಿವಸ ತಪ್ಪನ್ನ ಎಸಗಿದ್ದಾರೆ. ಈ ಒಂದು ನೆಲದ ಕಾನೂನಿಗೆ ಅವರು ತಲೆ ಬಾಗಲೇಬೇಕು ಅನ್ನೋದು ನಮ್ಮ ಪಕ್ಷದ ನಿಲುವು ಕೂಡ ಆಗಿದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಬಂಧುಗಳೇ. ಇವತ್ತು ಮಾನ್ಯ ರೇವಣ್ಣವರು 6 ಬಾರಿ ಶಾಸಕರಾಗಿ ಈ ಒಂದು ರಾಜ್ಯ ರಾಷ್ಟ್ರದಲ್ಲಿ 3 ಬಾರಿ ಕ್ಯಾಬಿನೆಟ್ ಸಚಿವರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ನಾಯಕರು. ಈ ಸರ್ಕಾರ SIT team ಇವತ್ತು ರೇವಣ್ಣವ್ರನ್ನ ಯಾವ ಮಟ್ಟಕ್ಕೆ ನಡೆಸ್ಕೊತಾ ಇದೆ ಅಂದ್ರೆ ಇದು ದುರುದ್ದೇಶದ ಒಂದು ತನಿಖಾ ಸಂಸ್ಥೆಯಾಗಿದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಈ ಸಂದರ್ಭ.